ಸರ್, ಇವಾಗ ನೀವು ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಮಾಡ್ತಿದ್ದೀರಿ. ಒಂದು ಮ್ಯಾಕ್ಸ್ ಮಾಡ್ತಾಯಿದ್ರಲ್ಲ, ಒಂದು ಮಾಡಿದ್ದೀರಿ, ಮ್ಯಾಕ್ಸ್ ಸಿನಿಮಾ ಮತ್ತು ಉತ್ತರಾಖಂಡ. ಇವೆರಡೂನಲ್ಲೂ ಈಗ ಇದರಲ್ಲಿ ಸುದೀಪ್ ಸರ್ ಇದ್ದಾರೆ, ಅಲ್ಲಿ ಶಿವಣ್ಣ ಇದ್ದಾರೆ. ಸೊ ಎರಡೂ
ಹಂಗೆ ಧನಂಜಯ ಅವರು ಮೇಜರ್ ಆಗಿದ್ದಾರೆ.
ಮೇಜರ್ ಆಗಿದ್ದಾರೆ. ಓಕೆ. ಸೊ ಇವರಿಬ್ಬರು ಸ್ಟಾರ್ಗಳ ಮಧ್ಯೆ ಒಂದು ಹೋಲಿಕೆ ಅಥವಾ ಭಿನ್ನಾಭಿಪ್ರಾಯ ಅಂದರೆ ಮೀನ್ಸ್ ಯಾವ ರೀತಿ, ಏನು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ನಿಮಗೆ
ಸರ್, ಫಸ್ಟ್ ಮ್ಯಾಕ್ಸ್ ಬಗ್ಗೆ ಹೇಳೋಣ.
ಮ್ಯಾಕ್ಸ್ ಬಗ್ಗೆ ಸುದೀಪ್ ಸರ್ ಜೊತೆ? ಹಾಂ
ಅದೇ ಈಗ ಅಣ್ಣನ ಜೊತೆ ಮಾಡಿರೋ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡಿದೆ. ಈಗ ಅದೇ ಥರದ ಇನ್ನೊಂದಷ್ಟು ಅದರಲ್ಲಿ ನಟನೆ ಮಾಡಿರೋಂಥವ್ರು ಇದ್ದಾರೆ, ದೊಡ್ಡ ದೊಡ್ಡ ನಟರು. ನೀವು ಪುಷ್ಪದಲ್ಲಿ ಸುನಿಲ್ ಅವ್ರನ್ನ ನೋಡಿರ್ತೀರ, ಅವ್ರ ಜೊತೆನೂ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದೊಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು ನನಗೆ, ತುಂಬ ದೊಡ್ಡ ಎಕ್ಸ್ಪೀರಿಯೆನ್ಸು ಅಂಥ ದೊಡ್ಡ ನಟರ ಜೊತೆ ಮಾಡೋದು. ಅದಾದ ನಂತರ ಪ್ರಭಾಕರ್ ಅಂತ ಕೇಳಿದ್ದೀರ ನೀವು, ಬಾಹುಬಲಿನಲ್ಲೆಲ್ಲ ಮಾಡಿದರು, ಅವರು ಅಷ್ಟೇ, ಅವ್ರ ಜೊತೆಗೆ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು.
ಹಾಂ, ಹೌದು ಹೌದೌದು.
ಈ ಥರದಂತಷ್ಟು ದೊಡ್ಡ ದೊಡ್ಡ ಕಲಾವಿದರ ಲಿಸ್ಟೇ ಇದೆ ಸರ್ ಅದರಲ್ಲಿ.
ಹ್ಞೂ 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 ಸೊ ಅಂದರೆ ನೀವು ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡುವಾಗ ಅಥವಾ ನೀವು ನೋಡಿದ ಮಟ್ಟಿಗೆ ಏನಾದರೂ ಒಂದು ಯಾವ್ದಾದ್ರು ಒಂದು ಸೀನಲ್ಲಿ, ಯಾಕೆಂದರೆ ಅವರು ತುಂಬ ಆ್ಯಕ್ಟಿಂಗ್ ವೈಸು ಹಿಂಗೆ ಬರಬೇಕಂದ್ರೆ ಹಂಗೆ ಬರಬೇಕು ಅನ್ನೋ ಥರ ಒಂದು ಕ್ಯಾರೆಕ್ಟರ್ ಇರೋಂಥ ವ್ಯಕ್ತಿ.
ಹ್ಞೂ ಹ್ಞೂ
ಸೊ ಯಾವ್ದಾರು ಒಂದು ಸಿಚುವೇಷನಲ್ಲಿ ಯಾರಾದರೂ ತಪ್ಪು ಮಾಡಿದಾಗ ಅಥವಾ ಕೋಪಗೊಂಡಿದ್ದು ಆ ಥರದ್ದು ಏನಾದರೂ ಹೇಳ್ಬೋದಾ?
ಹ್ಞೂ ಹ್ಞೂ <laughs>
ಅಥವಾ ಗೈಡ್ ಮಾಡಿದ್ದಾಗಲಿ, ಸಿಟ್ಕೊಂಡಿದ್ದಾಗಲಿ, ಅಥವಾ ಫನ್ ಮಾಡಿದ್ದಾಗಲಿ?
ಹ್ಞೂ ಸರ್, ನಾನು ಸೆಟ್ಟಲ್ಲಿದ್ದಾಗ ಈ ಥರದ್ದು ಯಾವುದೇ ವಿಚಾರಗಳು ನಡೆದಿಲ್ಲ. ಅಂದರೆ ಅವ್ರು ಕೋಪಗೊಂಡಿರೋದು ಅಥವಾ ಸೆಟ್ಟಲ್ಲಿದ್ದ ಅದೆಲ್ಲ ಯಾವುದೂ ನಡೆದಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರ ಇನ್ವಾಲ್ವ್ಮೆಂಟೇ ಚೆನ್ನಾಗಿರುತ್ತೆ. ಆ ಇನ್ವಾಲ್ವ್ಮೆಂಟಿಂದನೇ ಅಟ್ಮಾಸ್ಫಿಯರ್ ಬೇರೆ ಥರನೇ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಆಫ್ ಸೆಟ್ಟು ಆನ್ ಸೆಟ್ ಎರಡೂ ಅಷ್ಟೇ. ಅಂದರೆ ಸೆಟ್ ಬಿಟ್ಟು ಆಚೆ ಇದ್ದಾಗ ತುಂಬ, ಅಂದರೆ ಹೆಂಗೆ ಅಂದರೆ ನಮಗೆ ಅವರು ಹೆಂಗೆ ನೋಡ್ಕೋತಾ ಇದ್ರು ಅಂದರೆ ಕೋ ಆರ್ಟಿಸ್ಟ್ಗಳನ್ನ ತಮ್ಮ ಮನೆಯವ್ರ ಥರ ನೋಡ್ಕೋತಾ ಇದ್ರು ಸರ್. ಅಂದರೆ ಎಲ್ರಿಗೂ ಏನು ಬೇಕು ಬೇಡ ವಿಷಯಗಳಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ನನಗೆ ತುಂಬ ಇಷ್ಟ ಆಯಿತು ಸರ್ ಆ ವಿಷಯಗಳು. ನಾವು ಎಲ್ಲದನ್ನು ವಿಚಾರಿಸ್ತಾರೆ, ಏನು ಬೇಕು ಬೇಡಗಳನ್ನು, ಅಂದರೆ ಆ ಥರದ ವಿಷಯಗಳಲ್ಲಿ. ಮತ್ತು ಇದಾದಮೇಲೆ ಒಂದಷ್ಟು ಏನಪ್ಪ ಅಂತ ಹೇಳಿದ್ರೆ ಸೆಟ್ಟಲ್ಲಿ ಕ್ರಿಕೆಟ್ ಆಡ್ತಾಯಿದ್ವಿ. ಅಂದರೆ ಎಲ್ಲ ಮುಗಿದ ಮೇಲೆ, ಅಂದರೆ ಶೂಟ್ ಮುಗಿದ ಮೇಲೆ ಟೈಮ್ ಸಿಕ್ಕಾಗ ಅದೇ ಜಾಗದಲ್ಲೇ ಆಡ್ತಾಯಿದ್ವಿ.
ಓಕೆ ಓಕೆ, ಹಾಂ ಹಾಂ ಹಾಂ, ಶೂಟ್ ಮುಗಿದ ಮೇಲೆ ಅದೇ ಜಾಗದಲ್ಲಿ. ಹ್ಞೂ ಹ್ಞೂ
ಈ ಥರದ್ದೊಂದು ಸ್ವಲ್ಪ ಫನ್ನಿ ಮೂಮೆಂಟ್ಗಳಿದೆ ಸರ್ ಒಂದಷ್ಟು ವಿಷಯಗಳು.
ಓಕೆ. ಸೊ ಟೋಟಲ್ ನೀವು ಒಂಥರ ಆ್ಯಕ್ಟಿವ್ ಆಗಿರೋಕೆ ಏನು ಬೇಕೋ ಅದೆಲ್ಲ ಮಾಡ್ತಾಯಿದ್ರಿ.
ಖಂಡಿತ ಖಂಡಿತ ಸರ್.
ಹ್ಞೂ
ಮತ್ತು ಅವ್ರದ್ದು ರೊಟೀನೇ ತುಂಬ ಚೆನ್ನಾಗಿದೆ ಸರ್. ಯಾವ ಥರ ಅಂತ ಹೇಳಿದ್ರೆ ಅವ್ರ ರೊಟೀನ್ ಇದು ಒಂದು ವರ್ಕೌಟಿಂದ ಆಗಲಿ, ಅಥವಾ ಮಾರ್ನಿಂಗ್ ಎದ್ದೇಳೋ ಟೈಮಿಂದ ಆಗಿರ್ಬೋದು, ಅಥವಾ ಅವ್ರ ಫುಡ್ಸ್, ಅವ್ರದ್ದು ಡಯಟ್ ಸಿಸ್ಟಮ್ ಆಗಿರ್ಬೋದು, ಆ ಪ್ರತಿಯೊಂದರಲ್ಲೂ ನಾನು ನಿಜವಾಗ್ಲೂ ತುಂಬ ಇನ್ಸ್ಪೈರ್ ಆಗಿದ್ದೇನೆ ಆ ವಿಷಯಕ್ಕೆ.
ಹ್ಞೂ ಹ್ಞೂ
ಅಂದರೆ ತುಂಬ ಬಾಡಿ ಮಾಡೋದಕ್ಕೂ ಅಷ್ಟೇ, ಈ ಎಷ್ಟೆಲ್ಲ ಕಷ್ಟಪಡ್ತಾರೆ, ತುಂಬ ಆರ್ಗ್ಯಾನಿಕ್ಕಾಗಿ ಅವರು. ನೀವು ನೋಡಿರೋ ಒಂದಷ್ಟು ಸಿನಿಮಾಗಳಲ್ಲಿ ಯಾವ್ಯಾವ ರೀತಿ ವಿಕ್ರಾಂತ್ ರೋಣ ಆಗಿರ್ಬೋದು, ಪೈಲ್ವಾನ್ ಆಗಿರ್ಬೋದು, ಇದರಲ್ಲೆಲ್ಲ ಆ ಥರ ಒಂದಷ್ಟು ವಿಷಯಗಳಲ್ಲಿ ನಾನು ಒಂದಷ್ಟು ಡಯಟಲ್ಲೂ ಹೇಳಿದ್ದಾರೆ, ನಾನು ಅದೊಂದಷ್ಟು ಫಾಲೋ ಮಾಡ್ತೀನಿ ಸರ್.
ಹ್ಞೂ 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 ಅಲ್ಲ, ಈಗ ಸುದೀಪ್ ಸರು ಈ ಕೆಲವೊಂದು ಸೀನ್ಗೆ ಇದೇ ಥರ ಬಾಡಿ ಬರಬೇಕು ಅಂದರೆ ಏನೋ ವರ್ಕೌಟ್ ಮಾಡಿ ಶಾರ್ಟಿಗೆ ಬರ್ತಾ ಇದ್ದಾರೆ, ಆ ಥರ ಸೀನು?
ಹ್ಞೂ ಹೌದೌದು ಸರ್, ಈ ಒಂದು ಪ್ರತಿಯೊಂದು ಅಷ್ಟೇ, ಆ ಒಂದು ಶಾರ್ಟಿಗೆ ಅದು ಬೇಕು ಅಂತ ಹೇಳಿದ್ರೆ ಖಂಡಿತ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಈಗ ಕೆಲವೊಂದು ಸಿಚುವೇಷನಲ್ಲಿ ಏನಾಗುತ್ತೆ, ಈಗ ಈ ಥರ ಬಾಡಿ ಕಾಣಲೇಬೇಕು, ಸೊ ಆ ಥರ ಇದ್ದಾಗ ಕೆಲವೊಂದು ಸೀನಲ್ಲಿ ಹಿಂಗೆ ವರ್ಕೌಟ್ ಮಾಡಿ ಶಾರ್ಟಿಗೆ ಬರೋವಂಥದ್ದು, ಸೊ ಆ ಥರ ಎಲ್ಲ ಮಾಡಿ.
ಹ್ಞೂ ಹೌದೌದು, ಖಂಡಿತ ಖಂಡಿತ ಸರ್. ತುಂಬ ಅದು ಎವ್ರಿ ಡೇ ಅವ್ರ ರೊಟೀನಲ್ಲಿ ವರ್ಕೌಟ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೆಟ್ಟಲ್ಲೂ ಅಷ್ಟೇ, ಆ ಒಂದು ಇದಕ್ಕೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತಾರೆ.
ಈಗ ನೀವು ಇಬ್ಬರ ಜೊತೆನೂ ಆ್ಯಕ್ಟ್ ಮಾಡಿದರೆ, ಸುದೀಪ್ ಸರ್ ಜೊತೆ ಮಾಡಿದರೆ, ಶಿವಣ್ಣ ಜೊತೆ ಮಾಡಿದರೆ, ಸೊ ಇವರಿಬ್ಬರಲ್ಲಿ ಯಾರ ಜೊತೆ ಆ್ಯಕ್ಟ್ ಮಾಡೋದು ಕಷ್ಟ?
ಹ್ಞೂ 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 ಅಲ್ಲ, ಕಷ್ಟ. ನಾನು ಇನ್ನು ಶಿವಣ್ಣ ಅವ್ರ ಹತ್ರಕ್ಕೆ ಇನ್ನೂ ಶೆಡ್ಯೂಲಲ್ಲಿ ಬಂದಿಲ್ಲ.
ಓಕೆ.
ನನಗೆ ಧನಂಜಯ ಅವ್ರ ಜೊತೆಗೂ ನನ್ನ ಜೊತೆಗೂ ಬಂದಿರೋದು.
ಹ್ಞೂ
ಶಿವಣ್ಣನ ಇನ್ನೂ ನೆಕ್ಸ್ಟ್ ಶೆಡ್ಯೂಲಲ್ಲಿ ಬರೋ ಅಂಥ ವಿಷಯಗಳಿಗೆ ಇದಿದೆ, ಇನ್ನು ನೆಕ್ಸ್ಟ್ ಶೆಡ್ಯೂಲಿಗೆ ಬರುತ್ತೆ ಅದು. ಧನಂಜಯ ಅವ್ರ ಜೊತೆ ಒಂದಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ, ಒಳ್ಳೆ ಎಕ್ಸ್ಪೀರಿಯೆನ್ಸು.
ಹ್ಞೂ ಹ್ಞೂ ಅಲ್ಲಲ್ಲ, ಕಷ್ಟ ಕಷ್ಟ ಇಷ್ಟ ಎರಡು ಹೇಳಿ.
ಹ್ಞೂ ಸರ್, ಕಷ್ಟ ಅಂತ ಏನಿಲ್ಲ ಸರ್.
ಇಬ್ಬರ ಜೊತೆ
ಹಾಂ, ಅಂದರೆ ಶಿವಣ್ಣ ಒಂಥರ ಹೇಳ್ಕೊಡ್ತಾರೆ, ಅಂದರೆ ಅವರು ಅಷ್ಟೇ ಇವರು ಅಷ್ಟೇ. ಅದು ತುಂಬ ಅಂದರೆ ಈಗ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನಾವು ಅಂದ್ಕೊಂಡಿರೋ ಥರ ಇರಲ್ಲ ಸರ್. ನಮ್ಗೆ ಅದು ಗೊತ್ತಾಯ್ತು ಒಂದಂತೂ ವಿಷಯ, ನಮಗೆ ದೊಡ್ಡ ಕಲಾವಿದರುಗಳು ಎಲ್ರಿಗೂ ಹೇಳ್ಕೊಟ್ಟು ಮಾಡಿಸ್ತಾರೆ, ಹಂಗೆ ಕಷ್ಟ ಅಂತ ಅನ್ಸಲ್ಲ ಸರ್.
ಹ್ಞೂ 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 ಅಂದರೆ ಸ್ಟಾರ್ಸ್ ಅಂದರೆ ಹೊರಗಡೆ ಬಂದಾಗ ಅಷ್ಟೇ ಅವರು ಸ್ಟಾರ್ ಥರ ಕಾಣ್ತಾರೆ, ಆ್ಯಕ್ಟಿಂಗಲ್ಲಿ ಇದ್ದಾಗ ಒಬ್ಬ ನಟ.
ಹ್ಞೂ ಖಂಡಿತ ಸರ್, ಆನ್ ಸೆಟ್ ಖಂಡಿತ ಸರ್, ಆನ್ ಸೆಟ್ ಅವರೆಲ್ಲರೂ ನಟರ ಥರನೇ ಟ್ರೀಟ್ ಮಾಡ್ತಾರೆ, ನಟನ ಥರನೇ ನೋಡ್ತಾರೆ, ಜೊತೆಗೆ ಕೂತಿದ್ದು ಹೇಳ್ಕೊಟ್ಟು ಆ್ಯಕ್ಟ್ ಮಾಡಿಸ್ತಾರೆ ಸರ್.
ಹ್ಞೂ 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 ಸೊ ಹೇಳ್ತಾ ಇದ್ರಿ ಧನಂಜಯ ಅವ್ರ ಜೊತೆ.
ಹ್ಞೂ ಹಾಂ, ಹೌದು ಸರ್, ಖಂಡಿತ. ಯಾಕೆಂದರೆ ಅವ್ರ ಜೊತೆ, ಯಾಕೆಂದರೆ ಇನ್ನೂ ಶಿವಣ್ಣ ಅವ್ರ ಜೊತೆ ನಾನು ಇನ್ನೂ ಆ್ಯಕ್ಟ್ ಮಾಡಿಲ್ಲ.
ಓಕೆ.
ಯಾಕೆಂದರೆ ಆ ಒಂದು ಇನ್ನು ನೆಕ್ಸ್ಟ್ ಶೆಡ್ಯೂಲಲ್ಲಿದೆ, ಆ ಶೆಡ್ಯೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನು ಆ್ಯಕ್ಟ್ ಮಾಡಿದ್ದು ಧನಂಜಯ ಅವ್ರ ಜೊತೆ. ಖಂಡಿತ ಅದೊಂದು ಅಮೇಝಿಂಗ್ ಎಕ್ಸ್ಪೀರಿಯೆನ್ಸ್. ಯಾವ ಥರ ಎಕ್ಸ್ಪೀರಿಯೆನ್ಸ್ ಅಂತ ಹೇಳಿದ್ರೆ, ಅವರು ಅಷ್ಟೇ ಒಂದಷ್ಟು ವಿಷಯಗಳನ್ನ ಕೂತಾಗ ಆನ್ ಸೆಟ್ಟಲ್ಲಿದ್ದಾಗ ಖಂಡಿತ ನಟರಾಕ್ಷಸನೇ ಅವರು.
ಯಾಕೆಂದರೆ ಅವ್ರು ನಟ ರಾಕ್ಷಸ ಅಂತ ಬೇರೆ ಕರೀತಾರೆ, ಯಾಕೆಂದರೆ ಒಂದು ರಾಕ್ಷಸ ನಟನಲ್ಲಿ.
ಅವರ ಖಂಡಿತ ಸುದೀಪ್ ಸರ್ಗೆ ಮ್ಯಾಕ್ಸ್ ಅನ್ನೋ ಅಂಥ ದೊಡ್ಡ ಸಿನಿಮಾ ಹೆಂಗೋ ಆ ಥರದ್ದೊಂದು ಅದ್ಭುತವಾದ ಸಿನಿಮಾ, ಅದೇ ಥರನೇ ಧನಂಜಯ ಅವ್ರಿಗೆ ಈ ಉತ್ತರಾಖಂಡ.
ಹ್ಞೂ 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 ಓಕೆ.
ಖಂಡಿತ ಅವರ ಒಂದು ಇದರ ಸಿನಿಮಾಗಳ ಸಾಲಲ್ಲಿ ಇದೊಂದು ದೊಡ್ಡ ಮಟ್ಟದ ಸಿನಿಮಾ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರದ್ದೊಂದು ಕಥೆನ ತೊಗೊಂಬರ್ತಾ ಇದ್ದಾರೆ KRG ಅವರು.
ಹ್ಞೂ ಹ್ಞೂ
ಅಂದರೆ ಕಾರ್ತಿಕ್ ಸರ್ ಆಗಿರ್ಬೋದು ಅಥವಾ ಧನಂಜಯ ಅವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು. ಒಂದು ಟಗರುನಲ್ಲಿ daali dhananjay ಅವ್ರ ಕಾಂಬಿನೇಷನ್ ಆಲ್ರೆಡಿ ಹಿಟ್.
ಕಾಂಬಿನೇಷನ್ ಬಂದಿತ್ತು, ಹೌದು, ಸೂಪರ್. ಹೌದು.
ಈಗ ನೆಕ್ಸ್ಟ್ ಅದಕ್ಕಿಂತ ಮಾಸಿ ಹಿಟ್ ಬರೋ ಅಂಥ ಸಿನಿಮಾನೇ ನನಗೆ ಗೊತ್ತಿರೋ ಪ್ರಕಾರ ಉತ್ತರಾಖಂಡ.
ಹ್ಞೂ ಹ್ಞೂ
ಯಾಕೆಂದರೆ ಒಂದಷ್ಟು ಕಾಸ್ಟಿಂಗ್ ಲಿಸ್ಟೇ ಇದೆ ಅದರಲ್ಲಿ. ಅಂದರೆ ಇಂಥ ನಟರು ಆ್ಯಕ್ಟ್ ಮಾಡಿಲ್ಲ ಅನ್ನೋ ಹಾಗಿಲ್ಲ, ಅಂತಂಥ ದೊಡ್ಡ ದೊಡ್ಡ ನಟರ ಜೊತೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅನ್ನೋದು ನಂಗೆ ತುಂಬ ಖುಷಿ ಇದೆ ಸರ್.
ಈಗ ಸರ್, ಈಗ ಸುದೀಪ್ ಸರ್ ಜೊತೆ ನೀವು ಒಂದು ಇನ್ಸಿಡೆಂಟ್ ಹೇಳಲೇ ಇಲ್ಲ ಆ್ಯಕ್ಚುಲಿ, ಎಲ್ಲರೂ ಕೋಪ ಮಾಡ್ಕೊಂಡಿದ್ದು ಅದೊಂದು ಹೇಳಲಿಲ್ಲ ನೀವು.
ಇಲ್ಲ ಸರ್, ನಾನು ಕೋಪ ಅಂತಕ್ಕದ್ದು ನಾನು ಯಾವತ್ತೂ ನೋಡಿಲ್ಲ, ಸರ್.
ಇಲ್ಲ, ನೋಡಿಲ್ಲ ನಿಮಗೆ ಕೂಡ. ಹಾಂ ಹಾಂ.
ಅದನ್ನು ಪರ್ಸ್ನಲಿ ನಾನು ಯಾವತ್ತೂ ಕೋಪ ಅಂತ ನೋಡಿಲ್ಲ
ಅಥವಾ ನಿಮ್ಮನ್ನು ನರ್ವಸ್ ಆದಾಗ ನೀವು ಅಂತಲ್ಲ, ಬೇರೆ ಯಾವುದೋ ಒಬ್ಬ ಸಪೋರ್ಟಿಂಗ್ ಆ್ಯಕ್ಟರು ನರ್ವಸ್ ಆದಾಗ ಅವ್ರನ್ನ ಚೇರಪ್ ಮಾಡೋವಂಥದ್ದು, ಫನ್ ಮಾಡೋವಂಥದ್ದು.
ಸರ್. ಖಂಡಿತ, ಹಾಂ, 100% ಸರ್, 100% ಸರ್. ಅವರು ತುಂಬ ಚೆನ್ನಾಗಿ ಚೇರಪ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ, ಅದಂತೂ ಸತ್ಯ.
ಹ್ಞೂ ಹ್ಞೂ
ಹೌದು, ನನಗೆ ಕ್ರಿಕೆಟಲ್ಲಿ ನಾನು ನೋಡಿದ್ದೀನಲ್ವಾ, ಒಂದಷ್ಟು ಸಿನಿಮಾದಿಂದ ಏನು ಎಷ್ಟು ಕಲ್ತಿದ್ದೀನಿ ಅವ್ರ ಹತ್ರ. ಇವಾಗ ಈ ಮ್ಯಾಕ್ಸಿಂದ ಸಿನಿಮಾದಲ್ಲಿ CCL ಕ್ರಿಕೆಟಿಂದ ನನ್ನ ಗೇಮನ್ನು ಅಷ್ಟೇ ಅವರಿಂದ ಕಲಿತು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಎರಡು ವಿಷಯಗಳು ಹೌದು, ಒಂದು ಕ್ರಿಕೆಟಲ್ಲೂ ಹೌದು, ಇನ್ನೊಂದು CCL ಸಿನಿಮಾದಲ್ಲೂ ಹೌದು, ಆ್ಯಕ್ಟಲ್ಲೂ ಹೌದು.
ಆ್ಯಕ್ಟಿಂಗ್
ಎರಡು ವರ್ಷ ನನ್ನ ಎರಡು ಕನಸುಗಳನ್ನು ಅವರಿಂದನೇ ಈಡೇರಿದೆ.
ಓಕೆ, ಟೋಟಲಿ ನಿಮ್ಗೆ ಒಂಥರ ಗಾಡ್ ಫಾದರ್ ಅಂತ.
ಹೌದು ಸರ್, ಖಂಡಿತ ಖಂಡಿತ ಸರ್.
ಸರ್, ಇವಾಗ ನೀವು ಆ್ಯಕ್ಟ್ ಮಾಡುವಾಗ ಆ್ಯಕ್ಚುಲಿ ಯೂಶ್ವಲಿ ನೀವು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಸ್ವಲ್ಪ ರಫ್ನೆಸ್ಸೇ ಇರುತ್ತೆ ಅಂತ ಅನ್ಕೋತೀನಿ ನಿಮ್ಮದು ಕ್ಯಾರೆಕ್ಟ್ರು, ಜಸ್ಟ್ ಗೆಸ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ನಿಮ್ಮ ಆ್ಯಕ್ಟಿಂಗಲ್ಲಿ ಅಷ್ಟೂ ಕ್ಯಾರೆಕ್ಟ್ರಲ್ಲಿ ಸೊ ಇಂಥ ಸೀನ್ ನನಗೆ ತುಂಬ ಲೀಲಾಜಾಲವಾಗಿ ಆಡ್ಬಿಟ್ಟೆ, ಬಟ್ ಇಂಥ ಸೀನ್ ಮಾತ್ರ ತುಂಬ ಕಷ್ಟ ಇದೆ.
ಹ್ಞೂ
ಕೆಲವರು ಹೇಳ್ತಾರೆ ನನಗೆ ರೊಮ್ಯಾಂಟಿಕ್ ಸೀನ್ ಮಾಡೋಕ್ಕೆ ಕಷ್ಟ ಅಂತಾರೆ, ಕೆಲವೊಂದು ಸೀನ್ ಅಥವಾ ನನಗೆ ಫೈಟ್ ಸೀನ್ ಈಸಿ ಆಗುತ್ತೆ, ಡೈಲಾಗ್ ಸೀನು ಅಥವಾ ಸಾಫ್ಟಾಗಿ ಮಾತಾಡೋದು ಕಷ್ಟ ಅನಿಸುತ್ತೆ. ಈ ಥರದ್ರಲ್ಲಿ ನಿಮ್ಗೆ ಯಾವ ಸೀನ್ ಕಷ್ಟ ಅಂತ ಅನಿಸ್ತು?
ನನಗೆ ಕಷ್ಟ ಅಂತ ಯಾವತ್ತೂ ಯಾವ ಯಾವ ಪಾತ್ರನೂ ಕಷ್ಟ ಅಂತ ಅನಿಸಿಲ್ಲ ಸರ್. ಯಾಕೆಂದರೆ ಹ್ಞೂ ಹ್ಞೂ
ಅಲ್ಲ, ಪಾತ್ರ ಅಲ್ಲ, ಈಗ ನೀವು ಮಾಡಿರೋ ಪಾತ್ರದಲ್ಲಿ ಇಂಥ ಒಂದು ಟೈಮಲ್ಲಿ ಭಾಳ ಕಷ್ಟ ಆಗಿಬಿಡ್ತು, ಅಲ್ಲಿ ಆ ಸ್ಟಾರ್ ಇದ್ದರು, ಅವ್ರು ನೋಡಿ ನನಗೆ ಗಾಬರಿ ಆಯಿತು, ಅಥವಾ ಏನೋ ಒಂದು ಕಷ್ಟ ಆಗಿರ್ಬೋದು, ಅಥವಾ ಇನ್ನೂ ಲೀಲಾಜಾಲವಾಗಿ ಆಡಿರ್ಬೋದು, ಅದಂದ್ರೆ ನನಗೆ ಚಿಟಿಕೆ ಹೊಡೆದಂಗೆ ಮಾಡಿಬಿಟ್ಟೆ, ಆ ಥರದ್ದು ಏನಾದ್ರು ಸಿಚುವೇಶನ್ ಹೇಳೋದಾದ್ರೆ.
ಅಂದರೆ ನನಗೆ ಅಂದರೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಭಯಗಳಿಲ್ಲ ಸರ್. ಅಂದರೆ ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ಆ ಭಯಗಳನ್ನು ನೋಡಿದ್ದೀನಿ. ಅಂದರೆ ನಾನು ಕ್ರಿಕೆಟ್ ಅಂತ ಬಂದಾಗ ಗೇಮಲ್ಲಿ ಇನ್ವಾಲ್ವ್ಮೆಂಟ್ ಹೆಂಗಿರುತ್ತೋ ಸಿನಿಮಾದಲ್ಲೂ ನಾನು ಅದೇ ಇನ್ವಾಲ್ವ್ಮೆಂಟ್.
ಹಾಂ ಹಾಂ ಹಾಂ,
ಅಂದರೆ ಆಚೆ ಇರೋ ಭಯ ನನಗೆ ಆನ್ ಗ್ರೌಂಡ್ ಇರಲ್ಲ, ಆನ್ ಸೆಟ್ ಇರಲ್ಲ, ಯಾವುದೇ ವಿಷಯ ಆಗಿರ್ಬೋದು.
ಗ್ರೌಂಡ್ ಇರೋದಿಲ್ಲ. ಓಕೆ ಓಕೆ ಓಕೆ, ಅಂದರೆ ಹಾಂ ಹಾಂ ಹಾಂ,
ಯಾಕಂತ ಹೇಳಿದ್ರೆ ಸರ್, ಗೆಲ್ಲಬೇಕು ಅಂತ ಬಂದಿರೋರು ಭಯ ಇಟ್ಕೊಂಡ್ರೆ ಗೆಲ್ಲಕ್ಕಾಗಲ್ಲ
ಸೂಪರ್ ಡೈಲಾಗ್. ಹಾಂ,
ಅಲ್ವಾ? ಅಂದರೆ ನಾವು ಯಾವುದೋ ಬ್ಯಾಕ್ಗ್ರೌಂಡ್ ಇಲ್ಲದೆ ಇಲ್ಲಿವರೆಗೆ ಬಂದು ಈಗ ಇಲ್ಲಿ ಕೂತಿದ್ದೀವಿ ಅಂತ ಹೇಳಿದ್ರೆ ಅದನ್ನ ಯಾವುದೂ ಭಯದಿಂದ ಬಂದಿಲ್ಲ ನಾವು.
ಬಾಲ್ ಬಂದು ಬಿದ್ದು ಏಟಾಗುತ್ತೆ ಅಂತ ಭಯ ಇದ್ದರೆ ಬಾಲ್ನೇ ಹಿಡಿಯೋಕ್ಕಾಗಲ್ಲ ಅನ್ನಂಗಾಯ್ತು.
ಹಾಂ, ಖಂಡಿತ ಸರ್. ಸರ್, ಈಗ ಎಲ್ಲೋ ಒಂದು ಗ್ರಾಮೀಣ ಪ್ರತಿಭೆ ಅಂದರೆ ಎಲ್ಲೋ ಹಳ್ಳಿನಲ್ಲಿ ಕುತ್ಕೊಂಡು ಎಲ್ಲೋ ಕ್ರಿಕೆಟ್ ಆಡ್ತಿದ್ದಂಥವ್ರು, ಎಲ್ಲೋ ಮಕ್ಕಳಿಗೆ ಏನೋ ಗೇಮ್ ಹೇಳ್ಕೊಡ್ತಿದ್ದವರು, ಸ್ಪೋರ್ಟ್ಸ್ಗಳನ್ನ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಹೇಳ್ಕೊಡ್ತಿದ್ದವರು, ಇವತ್ತು ಬಂದು ಒಬ್ಬ ಸೂಪರ್ ಸ್ಟಾರ್ ಸುದೀಪ್ ಸರ್ ಅನ್ನೋ ಅವ್ರ ಮನಸ್ಸಲ್ಲಿ ಒಂದು ಪುಟ್ಟ ಜಾಗನ ತೊಗೊಂಡಿದ್ದೀವಿ.
ಹೌದು
ಆ ಒಂದು ಪುಟ್ಟ ಜಾಗ ತೊಗೊಳ್ಳೋದು ತುಂಬಾ ದೊಡ್ಡ ವಿಷಯ ಅದು.
ಹೌದು.
ಅದೊಂದು ಖುಷಿ ಇದೆ ನನಗೆ. ಆ್ಯಸ್ ಎ ಅವಾಗಿದ್ದಾಗ ನಾನು ಫ್ಯಾನ್ ಬಾಯ್ ಆಗಿದ್ದಾಗ, ಇವತ್ತು ಇಲ್ಲಿ ಕೂತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಜೊತೆ ಅಷ್ಟು ಆತ್ಮೀಯತೆಯಿಂದ ಮಾತಾಡ್ತಿದ್ದಾಗ, ಅವರು ಅವ್ರ ಮನಸ್ಸಲ್ಲಿ ಆ ಜಾಗ ಕೊಟ್ಟಾಗ ಸರ್ ಯಾವಾಗಲೂ ಅಷ್ಟೇ ಸರ್, ಅವರ ಅಂದರೆ ನನ್ನ ಅಣ್ಣ ಅಂತಲೇ ಕರೆಯೋದು, ಅಕ್ಕ ಅಂತಲೇ ಕರೆಯೋದು, ಅವರಿಬ್ಬರೂ ಅಷ್ಟೇ ಸರ್. ಯಾವತ್ತೂ ನಮಗೆ ಅಂದರೆ ನಮಗೆ ಆಚೆಯವರನ್ನೋ ಫೀಲ್ನ ನಮ್ಗೆ ಯಾವತ್ತೂ ಕೊಟ್ಟಿಲ್ಲ ಸರ್. ಅವರು ಆ ಕಂಫರ್ಟಬಲ್ ಝೋನ್ ಕೊಟ್ಟಿದ್ದಾರೆ. ಅದನ್ನು ಯಾರೇ ಹೋಗಲಿ ಸರ್ ಅವ್ರ ಮನೆಗೆ, ಅವ್ರನ್ನ ಯಾವತ್ತೂ ಅಭಿಮಾನಿಗಳಾಗಿರ್ಬೋದು, ಅವ್ರು ಟ್ರೀಟ್ ಮಾಡೋ ರೀತಿಯೇ ಬೇರೆ. ಅದನ್ನು ನಾನು ನೋಡಿದ್ದೀನಿ, ಕಣ್ಮುಂದೆ ಇವತ್ತು ನೋಡ್ತಾನೆ ಇದ್ದೀನಿ ಸರ್. ಆ ಒಂದು ಅದನ್ನು ಎಲ್ಲರೂ ಕಲಿಬೇಕು ಅಂತ ಹೇಳ್ತೀನಿ ಸರ್ ನಾನು.